ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ಬೆಂಗಳೂರು, ಅದರ ಅಧ್ಯಕ್ಷನಾಗಿದ್ದೀನಿ. ಈ ದಿವಸ ನಾವು ಮಾನ್ಯ ಶ್ರೀ ನಾಗಮೋಹನ್ ದಾಸ್ ಸಾಹೇಬರಿಗೆ ಒಂದು ರೆಪ್ರೆಸೆಂಟೇಷನ್ ಕೊಡೋ ಅವಶ್ಯಕತೆ ಬಂತು. ಯಾಕಂದರೆ ಲಂಬಾಣಿ ಕಮ್ಯುನಿಟಿನಲ್ಲಿ ಎಲ್ಲ ಕಡೆಯೂ ಜನಗಣತಿ ಆಗದೆ ಆದದ್ದರಿಂದ ಟೈಮು ಸಾಕಾಗದ ಇದ್ದ ಕಾರಣ ಟೈಮ್ ಎಕ್ಸ್ಟೆಂಡ್ ಮಾಡಿ ಅನ್ನೋದು ಒಂದು. ಎರಡನೇದ್ದು, ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಎಂಬ ಪದವನ್ನು ಉಪಯೋಗಿಸಿ ನಮ್ಮನ್ನು ಇದರಲ್ಲಿ ಎಲ್ಲಿ ಬರ್ತೀರಾ ನೀವು ಅಂತ ಗೊಂದಲಮಯ ಭಾಳ ಸೃಷ್ಟಿ ಮಾಡಿದ್ದಾರೆ.
KARNATAKA PRADESH BANJARA SEVA SANGHA ಏನು ಇವತ್ತಿನ ದಿವಸ ನಾವು ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಸಾಹೇಬ್ರವರಿಗೆ ಭೇಟಿ ಮಾಡಿದಾಗ ಭಾಳ ಒಳ್ಳೆಯ ಸ್ಪಂದನೆ ನಮಗೆ ಸಿಕ್ಕಿದೆ. ನಮಗೆ ಭರವಸೆ ಏನಿದೆ, ನಮ್ಮ ಜನಾಂಗ ಎಲ್ಲ ಅಲೆಮಾರಿಗಳು ಎಲ್ಲ ಹೊರಗಡೆ ಹೋಗ್ತದೆ, ಕೂಲಿ ಕಾರ್ಮಿಕರು ಅಂತ ಎಲ್ಲ ಹೇಳಿ ಮನದಟ್ಟು ಮಾಡಿ ಕೆಲವು ಸಿಟಿ ಪ್ರದೇಶಗಳಲ್ಲೂ ಕೂಡ ಬಂದಿಲ್ಲ. ಆಮೇಲೆ ಲಂಬಾಣಿ ಅನ್ನೋ ಬದಲು ಬೇರೆ ಬೇರೆ ಆದಿ ಕರ್ನಾಟಕ, ಆದಿ ಜಾಂಬವ ಅಂತ ಏನೋ ಬಳಸ್ತಾ ಇದ್ದಾರೆ ಗಣಿತದಾರರು, ಅದನ್ನು ಕೂಡ ತಡೆ ಹಿಡಿಯತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಮನವಿಯನ್ನು ಕೊಟ್ಟಿದ್ವಿ. ಅದ್ರ ಪ್ರಕಾರ ಚಾಮರಾಜನಗರದಲ್ಲಿ ಕೂಡ ಸುಮಾರು ಈಗಾಗಲೇ 180 ಮನೆ ಈಗ ಇಲ್ಲಿ ಬಂದಿದ್ದಾರೆ. ನಮ್ಮ ಮೈಸೂರು ಜಿಲ್ಲಾ ಅಧ್ಯಕ್ಷರು ನಮ್ಮ ಸುಂದರ್ ಅವರು ಬಂದಿದ್ದಾರೆ, ಮತ್ತು ಚಾಮರಾಜನಗರ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಶಿವಾಜಿ ನಾಯಕ್ ಅಂತ ಬಂದಿದ್ದಾರೆ. ಎಲ್ಲ ಜಿಲ್ಲೆಗಳಿಂದ ಸುಮಾರು ಬಂದಿದ್ದಾರೆ ಇಲ್ಲಿ. ನಾನೇನು ಹೇಳ್ತಾ ಇದ್ದೀನಿ ಇವತ್ತಿನ ದಿವಸ ಅಂದರೆ, ಇನ್ನೇನು ದಿನ ಮುಗಿತಾ ಇದೆ, 25ಕ್ಕೆ ಮುಗಿತಾ ಇದೆ. ಆವತ್ತು ನಮ್ಮ ಜನಗಣತಿ ಕಂಪ್ಲೀಟ್ ಆಗಲ್ಲ. ಆಮೇಲೆ ನಮ್ಮ ತೊಂದರೆ ಏನಿದೆ ಅದನ್ನು ಕಂಪ್ಲೀಟಾಗಿ ನಾವು ಎಲ್ಲ ವಿವರಣೆ ಮಾಡಿ ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ. ಈಗ ಆ ಮನವಿಗೆ ಸರ್ಕಾರನೂ ಸ್ಪಂದಿಸಬೇಕು, ಮತ್ತು ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಈಗ ಇನ್ನೂ ಒಂದು ತಿಂಗಳು 2 ತಿಂಗಳು ಮಾಡಿದ್ರೆ ಒಳ್ಳೆಯ ಇದು ಸಿಗುತ್ತೆ, ಫಲ ನೀಡುತ್ತೆ, ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ, ಎಲ್ಲ ಜಾತಿ ಜನಾಂಗಕ್ಕೂ ಕೂಡ ಅನುಕೂಲ ಆಗತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಇದನ್ನು ನಾವು ನೆರೆಸ್ಕೊಳ್ಳಿ ಇಲ್ಲ ಅಂದರೆ ನಾವು ಮುಂದೆ ಈ ಸಮಾಜಕ್ಕೆ ಪುನಃ ಇದೇ ಜನಗಣತಿಯಿಂದ ಪ್ರಯೋಜನ ಆಗದೇ ಇರ್ತಕ್ಕಂಥ ನೋವಿನಲ್ಲಿ ನಾವು ಅಲಿಬೇಕಾಗತ್ತೆ. ಇದನ್ನು ದಯವಿಟ್ಟು ಖಂಡಿತ ಮಾನ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಅವರು ಭಾಳ ಆಲಿಸಿದ್ದಾರೆ. ಅಂಥವ್ರಿಗೆ ನಾವು ತುಂಬ thanks. KARNATAKA PRADESH BANJARA SEVA ಸಂಘದಿಂದ ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಮತ್ತು ಇವತ್ತಿನ ದಿವಸ ನಾವು ಏನು ಇನ್ನೂ 2-3 ದಿವಸ ಮುಂದಕ್ಕೆ ಹಾಕಬೇಕು ಅಂತ ಅನೌನ್ಸ್ ಮಾಡಬೇಕು ಅಂತ ಹೇಳಿದ್ದೀವಿ. ಪಂಚಾಯತಿನಲ್ಲಿ ಇರ್ಬೋದು, ನಗರ ಪಟ್ಟಣ ಪ್ರದೇಶಗಳಲ್ಲಿ ಇರ್ಬೋದು, ಹೋಬಳಿ ಮಟ್ಟದಲ್ಲಿ ಧ್ವನಿವರ್ಧಕ ಮೂಲಕ ಎಲ್ಲ ಅನೌನ್ಸ್ ಮಾಡಬೇಕು ಅಂಥೇಳಿ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ಅದನ್ನು ಅವ್ರು ಮಾಡಿಕೊಡ್ತಾರೆ ಅಂಥೇಳಿ ನಾವು ಭರವಸೆ ಇಟ್ಟಿದ್ದೀವಿ. ಇವತ್ತು ಮೈಸೂರು ಜಿಲ್ಲೆಯಿಂದ ಬಂದಿರ್ತಕ್ಕಂಥ ನಮ್ಮ ಸುಂದರರು ಒಂದೆರಡು ಮಾತಾಡ್ತಾರೆ.
ನಾನು ಎಂ ಸುಂದರ್, ಮೈಸೂರು ಬಂಜಾರ ಸೇವಾ ಸಂಘ ಅಧ್ಯಕ್ಷರು. ಈಗ ಹಳ್ಳಿ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಆಯಾ ಬೂತ್ನ ಟೀಚರ್ಗಳು ಬಂದೆಲ್ಲ ಮಾಡ್ತಾ ಇದ್ದಾರೆ. ಸ್ವಲ್ಪ ಹಳ್ಳಿಗಳಲ್ಲಿ ಜನ ಎಲ್ಲ ಸ್ಪಂದಿಸ್ತಾರೆ, ಒಟ್ಟಿಗೆ ಜನ ಸಿಗ್ತಾರೆ. ಅದೇ ನಗರ ಪ್ರದೇಶದಲ್ಲಿ ಹಳ್ಳಿಯಿಂದ ಬಂದು ನಗರ ಪ್ರದೇಶದಲ್ಲಿ ವಾಸಿಸತಕ್ಕಂಥ ಲಂಬಾಣಿ ಜನರಿಗೆ ಇನ್ನೂ ಕೂಡ ನಾಳೆ ಲಾಸ್ಟ್ ಡೇಟ್ 25ನೇ ತಾರೀಕು ಲಾಸ್ಟ್ ಡೇಟ್ ಇದ್ದರೂ ಕೂಡ ನಾನು ತುಂಬ ಜನರಿಗೆ ವಿಚಾರಿಸಿದ್ದೀನಿ, ಕೆಲವರು ಮನೆಗಳಿಗೆ ಇನ್ನೂ ಭೇಟಿಯಾಗಿಲ್ಲ. ಈ ಒಂದು ವಿಷಯವನ್ನು ಗೌರವಾನ್ವಿತ ನಮ್ಮ ನಾಗಮೋಹನ್ ದಾಸ್ ಸಾಹೇಬರಿಗೆ ಹೇಳಿದೆ.
ನಾವೆಲ್ಲ ಸೇರಿ ಇದೆಲ್ಲ ಈಗ ಚಾಮರಾಜನಗರದಿಂದ ಬಂದಿರತಕ್ಕಂಥ ನಮ್ಮ ಬಂಜಾರ ಸೇವಾ ಸಂಘದ ಅಧ್ಯಕ್ಷರು ಶಿವಾಜಿಯವರು, ನಮ್ಮ ಸಿದ್ದನಾಯಕ್ ಅವರ ನೇತೃತ್ವದಲ್ಲಿ, ನಮ್ಮ ಸರ್ ಎನ್.ಆರ್. ನಾಯಕ್ ಅವರ ನೇತೃತ್ವದಲ್ಲಿ ಬಂದು ನಾವೆಲ್ಲ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಸೊ ನಾಗಮೋಹನ್ ದಾಸ್ ಸಾಹೇಬರು ಅದಕ್ಕೆ ಸ್ಪಂದನೆ ಕೊಟ್ಟಿದ್ದಾರೆ. ಮತ್ತು ಎಲ್ಲ ನಮ್ಮ ಬಂಜಾರ ಬಂಧುಗಳಲ್ಲಿ ಅಥವಾ ನಗರ ಪ್ರದೇಶಗಳಲ್ಲಿರುವ ಎಲ್ಲ ಬಂಜಾರ ಬಂಧುಗಳಲ್ಲಿ ಏನು ಒಂದು ವಿನಂತಿ ಮಾಡ್ಕೊಳ್ತೀನಿ ಅಂದರೆ, ದಯವಿಟ್ಟು 25ನೇ ತಾರೀಕು ಒಳಗಡೆ ನಿಮ್ಮ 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 ಮನೆಗಳಿಗೆ ಬಂದಾಗ ಅಥವಾ ನೀವೇ ಅದನ್ನು ತಿಳ್ಕೊಂಡು ಅವ್ರಿಗೆ ಏನೇನು ನೀವು ಮಾಹಿತಿ ಕೊಡಬೇಕು ಕೊಡ್ರಿ. ಆದಿ ದ್ರಾವಿಡ ಆದಿ ಕರ್ನಾಟಕ ಅಲ್ಲ, ನಮ್ಮದು ಬಂಜಾರ ಅಥವಾ ಲಂಬಾಣಿ 17.1 ಅಥವಾ 17.2ರಲ್ಲಿ ನಮ್ಮ ಜಾತಿಯನ್ನು ಒಂದು ನೀವು ಅದನ್ನು ನೋಂದಾಯಿಸಿ. ಹಾಗೆಯೇ ನಾವು ಮತ್ತೆ ಅವರು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಅದಕ್ಕೆ ಅವರು ಸ್ಪಂದಿಸಿದ್ದಾರೆ. ಮೋಸ್ಟ್ಲಿ ಮಾಡ್ಬೋದು ಅಥವಾ ಮಾಡದೇನೂ ಇರಬಹುದು. ಬಟ್ ಆ ಥರ ಆಗಲಿಲ್ಲ ಅಂದರೆ ಎಲ್ಲ ಆಯಾ ವೋಟ್ ಹಾಕುವಂಥ ಬೂತ್ಗಳಲ್ಲಿ ಅವರೆಲ್ಲ ಬಂದು ಅವರ ರೆಕಾರ್ಡ್ಸ್ ತಂದು ಅದನ್ನು ಎಂಟ್ರಿ ಮಾಡಿಸ್ಬೇಕು. ಇಲ್ಲ ಸ್ವತಃ ತಾವೇ ಆನ್ಲೈನ್ನಲ್ಲಿ ಅದನ್ನು ಮಾಡ್ಕೊಳ್ಳೋ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನ ಎಲ್ಲ ಲಂಬಾಣಿ ಜನಾಂಗದ ಎಲ್ಲ ಮಕ್ಕಳು ಎಲ್ಲೆಲ್ಲಿ ಹೋಗಿದ್ದಾರೆ, ವಲಸೆ ಹೋಗಿದ್ದಾರೆ, ಅವರೆಲ್ಲ ಇದಕ್ಕೆ ಸ್ಪಂದಿಸಬೇಕು ಅಂತ ಹೇಳಿ ಎಲ್ಲ ಬಂದ ಇದು ಬಂಜಾರ ಜನಾಂಗದಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಒಂದು ನಿಮಿಷ, ಒಂದು ನಿಮಿಷ. ನಾನು ಬಂಜಾರ ಸೇವಾ ಸಂಘದ ಏನು ಜಿಲ್ಲಾ ಘಟಕದ ಅಧ್ಯಕ್ಷರುಗಳೇನಿದ್ದಾರೆ, ಆಮೇಲೆ ತಾಲೂಕು ಲೆವೆಲ್ನಲ್ಲಿ ಇದ್ದಾರೆ, ಎಲ್ಲರೂ ಕೂಡ ಇವತ್ತಿಂದ ಇನ್ನು 2-3 ದಿವಸ ಬರೀ ಇದೇ ಕೆಲಸ ಮಾಡಬೇಕು. ಈ ರಾಜಕಾರಣಿಗಳು ಏನು ಮಾಡ್ತೀವಿ, ರಾಜಕಾರಣ ಮಾಡೋ ಬದಲು ದಯವಿಟ್ಟು ನಮ್ಮ ಜನಾಂಗದ ಎಲ್ಲೆಲ್ಲಿ ಜನಗಣತಿ ಆಗಿಲ್ಲ, ಜಾತಿ ಗಣತಿ ಆಗಿಲ್ಲ, ಅಲ್ಲೆಲ್ಲ ರಾಜಕೀಯ ಪಕ್ಷದ ಏನು ಮುಖಂಡರುಗಳಿದ್ದೀರಿ, ನೀವೆಲ್ಲ ಯಾವ ಪಕ್ಷ ಭೇದ ಮರೆತು ಈ ಜನಾಂಗದ ಒಂದು ಸಂದೇಶವನ್ನು ತಾವೆಲ್ಲ ಮುಟ್ಟಿಸಿ ಅವರಿಗೆ ಜನಗಣತಿ ಮಾಡಲಿಕ್ಕೆ ತಾವೆಲ್ಲರೂ ಒಗ್ಗಟ್ಟಿನಿಂದ ಸಂಘ ಸಂಸ್ಥೆಗಳು, ಹೆಣ್ಮಕ್ಳು ಮತ್ತು ವಿದ್ಯಾರ್ಥಿನಿಯರು ಎಲ್ಲ ಸ್ಕೂಲ್ ಕಾಲೇಜ್ ಬಿಟ್ಟು ಕೂಡ ಇದನ್ನು ಮಾಡಬೇಕಾಗಿದೆ. ಇನ್ನೊಂದು 28ನೇ ತಾರೀಕುವರೆಗೂ ತಾವೆಲ್ಲ ಮಾಡಬೇಕು ಅಂತೇಳಿ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ವತಿಯಿಂದ ನಾನು ಎಲ್ಲರಲ್ಲೂ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ.